ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಮಯಗ್ರೀವಾಮುಪಾಸ್ಮವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಈಗಾಗಲೇ ನಾನು ಮೇಷ ಮತ್ತು ವೃಷಭ ರಾಶಿಯವರ ಹಣಕಾಸಿನ ವ್ಯವಸ್ಥೆಗಳು, ಹಣಕಾಸಿನ ರಹಸ್ಯಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಯಾವ ಒಂದು ಮೂಲಗಳಿಂದ ಹಣಕಾಸು ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ಇವತ್ತಿನ ಜಗತ್ತಿನಲ್ಲಿ ಹಣಕಾಸು ಬಹಳ ಮುಖ್ಯ. ಅದಕ್ಕೆ ನಮ್ಮ ಪರಾಶರರು ಕೊಟ್ಟಿರ್ತಕ್ಕಂಥದ್ದು ಅರ್ಥಸ್ಥಾನ, ಅರ್ಥ ಅರ್ಥತ್ರಿಕೋಣಗಳು ಅಂತ ಕೊಟ್ಟರು. ಅರ್ಥತ್ರಿಕೋಣ ಅಂದರೆ ಎರಡು ಆರು ಹತ್ತರ ಸ್ಥಾನ ಅಂತ ನೋಡಿ. ಇಲ್ಲಿ ಆಶ್ಚರ್ಯಕರವಾಗಿರ್ತಕ್ಕಂಥ ವಿಶೇಷಗಳು ಯಾದರೂ ಏನು ನೋಡಿ, ಪ್ರತಿಯೊಂದು ರಾಶಿಯವರೆಗೂ ಕೂಡ ತನ್ನದೇ ಆಗಿರ್ತಕ್ಕಂಥ ನಕ್ಷತ್ರ ಬಲಗಳನ್ನು ಕೂಡ ಕೊಟ್ಟ ಆಯಾ ಕ್ಷೇತ್ರ ಫಲದಲ್ಲಿ ಆ ಒಂದು ನಿಮಗೆ ಕೆಲಸಗಳು, ವೃತ್ತಿಗಳು, ನಿಮ್ಮ ಭವಿಷ್ಯಗಳು ಅಡಗಿರ್ತಕ್ಕಂಥದ್ದಿರುತ್ತೆ. ಆಯಾ ಕ್ಷೇತ್ರ ಫಲಗಳಲ್ಲಿ ಹೋದಾಗ ನಿಮಗೆ ಧನದ ರಹಸ್ಯ ಸಿಗುತ್ತೆ, ನೆಮ್ಮದಿಯನ್ನು ಇಟ್ಕೋಬಹುದು ಅಂತ ಹೇಳ್ತಕ್ಕಂಥದ್ದು ನೋಡ್ಬೋದು. ಇದು ಒಂದು ಜಸ್ಟ್ ಅನ್ ಅನಾಲಿಸಿಸ್, ನನ್ನ ಪ್ರಕಾರ ಮಾಡಿರ್ತಕ್ಕಂಥದ್ದು ನಾನು ಮಾಡ್ತಾ ಇದ್ದೇನೆ. ಬೇರೆ ಬೇರೆ ಕೈಂಡ್ ಆಫ್ ಕ್ಯಾಟಗರೀಸಲ್ಲಿ ದುಡ್ಕೋಬೋದು. I A S ಆಗ್ಬೋದು, ಕೆ ಎಸ್ ಆಗ್ಬೋದು, ಡಾಕ್ಟರ್ಸ್ ಆಗ್ಬೋದು, ಇಂಜಿನಿಯರ್ಸ್ ಆಗ್ಬೋದು, ಸೊ ಒಬ್ಬ ರಾಜಕೀಯ ವ್ಯಕ್ತಿಗಳಾಗ್ಬೋದು, ವ್ಯವಸಾಯಗಾರನಾಗ್ಬೋದು. ಒಬ್ಬೊಬ್ಬ ಒಂದೊಂದು ಕ್ರಾಫ್ಟ್ ಕ್ರಾಫ್ಟ್ ಇದ ಯಾವುದಾದ್ರೂ ಬೇಕಾದಷ್ಟು ಮರ ಕೆತ್ತೋದು ಬೇಕಾದಷ್ಟು ಕೂಡ ಇರ್ತದೆ. ಸೊ ಇಲ್ಲಿ ಆಯಾ ಕ್ಷೇತ್ರ ಫಲದ ಅನುಗುಣವಾಗಿ ಹಣಕಾಸಿನ ವ್ಯವಸ್ಥೆ ಹೇಗಿರ್ತಕ್ಕಂಥದ್ದಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಕೊಡ್ತಾ ಇರ್ತಕ್ಕಂಥದ್ದು ಮಿಥುನ ರಾಶಿಯವರ ಬಗ್ಗೆ. ಈ ಮಿಥುನ ರಾಶಿಯವರಿಗೆ ಹಣಕಾಸಿನ ವ್ಯವಸ್ಥೆಗಳು, ವಹಿವಾಟುಗಳು ಹೇಗೆ ಇರ್ತಕ್ಕಂಥದ್ದಿರುತ್ತೆ, ಆಡಳಿತ ಮಾಡ್ತಕ್ಕಂಥ ನಕ್ಷತ್ರಗಳು ಯಾವುದಿರುತ್ತೆ, ಆಡಳಿತ ಮಾಡ್ತಕ್ಕಂಥ ಧನ ವ್ಯವಸ್ಥೆಗೆ ಮನೆಗಳು ಯಾವ್ದು ಇರುತ್ತೆ ನೋಡಿ. ಒಂದು ಸತ್ಯ, ನಾವು ಅರ್ಥತ್ರಿಕೋಣ ಅಂತ ತಗೊಂಡಾಗ ಎರಡು ಆರು ಹತ್ತರ ಸ್ಥಾನ, ಎರಡರ ಸ್ಥಾನದಲ್ಲಿರ್ತಕ್ಕಂಥ ನಕ್ಷತ್ರಗಳ ನಕ್ಷತ್ರ ಅಧಿಪತಿಗಳೇ ಆರರ ಸ್ಥಾನದಲ್ಲಿರ್ತದೆ, ಹತ್ತರ ಸ್ಥಾನದಲ್ಲಿ ಅಧಿಪತಿಗಳು ಕೂಡ ಆಗ್ಬೋದು. ನಕ್ಷತ್ರಾಧಿಪತಿ, ನಕ್ಷತ್ರ ಚೇಂಜ್ ಆಗ್ಬೋದು, ಅಧಿಪತ್ಯಗಳು ಚೇಂಜ್ ಆಗೋದಿಲ್ಲ. ಫಾರ್ ಎಕ್ಸಾಮ್ ಈಗ ಎಕ್ಸಾಂಪಲ್ ತಗೊಳ್ಳೋದಾದರೆ ಎರಡನೇ ಮನೆಯಲ್ಲಿರ್ತಕ್ಕಂಥದ್ದು ಮಿಥುನ ರಾಶಿಗೆ ಬಂದಾಗ, ಮಿಥುನ ರಾಶಿಗೆ ಎರಡನೇ ಮನೆಗೆ ಅಂದರೆ ಕಟಕ ರಾಶಿಗಾಗುತ್ತೆ. ಕಟಕ ರಾಶಿ ಅಧಿಪತಿ ಯಾರು? ಚಂದ್ರ, ಜಲತತ್ವ. ಇಲ್ಲಿ ಪುನರ್ವಸು ನಕ್ಷತ್ರ, ಪುಷ್ಯ, ಹಾಗೆ ಆಶ್ಲೇಷ ನಕ್ಷತ್ರ, ಈ ಮೂರೇ ಬರೋದು. ಇನ್ನು ಆರರ ಸ್ಥಾನಕ್ಕೆ ಹೋಗಿ ಆರರ ಸ್ಥಾನದಲ್ಲೂ ಕೂಡ ಅದೇ ಬರ್ತಕ್ಕಂಥದ್ದಿರುತ್ತೆ. ಅಂದರೆ ವೃಶ್ಚಿಕ ರಾಶಿ ಜಲತತ್ವ, ಅಲ್ಲೂ ಸೇಮ್ ಟು ಸೇಮ್, ಅಲ್ಲೂ ಕೂಡ ನಿಮಗೆ ಬರ್ತಕ್ಕಂಥ ನಕ್ಷತ್ರಗಳು ಕೂಡ ಶನಿಯ ನಕ್ಷತ್ರ ಬರುತ್ತೆ, ಗುರುವಿನ ನಕ್ಷತ್ರ ಬರುತ್ತೆ, ಹಾಗೆ ಬುಧನ ನಕ್ಷತ್ರ ಬರ್ತದೆ. ಇನ್ನು ಜಲತತ್ವ ಬಂದಾಗ ಮೀನರಾಶಿ, ಮೀನರಾಶಿ ಹತ್ತರ ಸ್ಥಾನ.
ಮೀನರಾಶಿಯಲ್ಲೂ ಸಹಿತವಾಗಿ ಸೇಮ್ ನಿಮಗೆ ಶನಿ ಗುರು ಬುಧ. ನೋಡಿ ಎಷ್ಟು ಒಂದು ಕ್ಯಾಲ್ಕುಲೇಟಿವ್ ಆಗಿ ಇಟ್ಟಿದ್ದಾರೆ ನಮ್ಮ ಪರಾಶರ ಮುನಿಗಳು. ನಕ್ಷತ್ರಕ್ಕೆ ಅಧಿಪತ್ಯಗಳಾಗಿರ್ತಕ್ಕಂಥವ್ರು ಶನಿ ಗುರು ಬುಧ, ಶನಿ ಗುರು ಬುಧ, ಇದೇ ಮೂರು ಕೂಡ ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ. ಇಲ್ಲಿ ಜಲತತ್ವ ಮಿಥುನ ರಾಶಿಯವ್ರಿಗೆ ಹೇಗೆ ನೋಡಿ, ಒಂದು ವಿಚಾರವಾಗಿ ನೋಡಿದಾಗ ತನ್ನ ಕ್ಷೇತ್ರ ಫಲದಲ್ಲಿ ರಾಜಕೀಯವಾಗಿ ದುಡಿಬೋದು ಅವರು. ಹಾಗೆ ಸೇವಾ ವೃತ್ತಿ ಅಂತ ಕೂಡ ಕರೆದು ಮಿಥುನ ರಾಶಿಯವರು ತೃತೀಯ ಭಾವ ಬುಧನ ತತ್ವ, ಬಿಸ್ನೆಸ್ಗಿನ್ನ ಜಾಸ್ತಿ ಕೂಡ ಸೇವಾ ತತ್ವದ ಆಧಾರದ ಮೇಲೆ ಇರತಕ್ಕಂಥದ್ದಿರುತ್ತೆ. ಮೆಲಗಿ ಮಿಥುನ ರಾಶಿ ನಿಗೂಢ ಕಾರ್ಯಾಚರಣೆಗಳು, ಸೈಂಟಿಸ್ಟ್ಗಳು, ಇವೆಲ್ಲ ಹಣ ಬರ್ತಕ್ಕಂಥದ್ದು, ಹಾಸ್ಪಿಟಲ್ ವರ್ಕ್ಸ್. ಯಾಕೆಂದರೆ ಜಲತತ್ವ ಜಲತತ್ವ ಹನ್ನೆರಡರ ಸ್ಥಾನ ಯಾವುದು? ಹನ್ನೆರಡರ ಸ್ಥಾನ ಇವ್ರಿಗೆ ಮೀನರಾಶಿ ಆಗ್ತದೆ. ಇನ್ನು ಅಷ್ಟಮ ಸ್ಥಾನದ ತತ್ವ ಬಂದಾಗ ವೃಶ್ಚಿಕ ರಾಶಿ ನಿಗೂಢ ಕಾರ್ಯಾಚರಣೆಗಳು, ರಿಸರ್ಚಲ್ಲಿ ಉತ್ತೀರ್ಣತೆ ಆ ಕಡೆ ಆ ಕ್ಷೇತ್ರ ಫಲಗಳಲ್ಲಿ ಬರ್ತಕ್ಕಂಥದ್ದಿರುತ್ತೆ, ಟೆಕ್ನಿಕಲ್ ಆಗಿ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ, ಡಾಕ್ಟರ್ಸ್ ಆಗ್ತಕ್ಕಂಥ ಸನ್ನಿವೇಶಗಳು ಮಿಥುನ ರಾಶಿಯವರು ಬರುತ್ತೆ, ಆ ಮೂಲಗಳಿಂದ ಬರ್ತಕ್ಕಂಥದ್ದನ್ನು ತೋರಿಸ್ತೀವಿ. ಮಿಥುನ ರಾಶಿಯವ್ರಿಗೆ ಒಂದು ವಿಚಾರ, ಹಣಕಾಸಿನ ವ್ಯವಸ್ಥೆ ಫ್ಲಕ್ಚುಯೇಟಿಂಗ್ ಇರುತ್ತೆ ಹೌದು, ಆದರೆ ನಿಗೂಢವಾಗಿ ಹಣ ಅವರ ಹತ್ರ ಇದ್ದೇ ಇರ್ತದೆ. ಇದು ಅಫ್ಕೋರ್ಸ್ ಸತ್ಯ. ನನ್ನ ಹತ್ರ ಹಣನೇ ಇಲ್ಲಪ್ಪ ಅಂದರೂ ಕೂಡ ಯಾವುದಾದ್ರೂ ಒಂದು ಮೂಲದಲ್ಲಿ ಹಣ ಇಟ್ಟೇ ಇಟ್ಟಿರ್ತಾರೆ ಮಿಥುನ ರಾಶಿಯವ್ರು, ಬೇಕಾದ್ರೆ ನೋಡ್ಕೊಳ್ಳಿ, ಇದಷ್ಟೇ ಸತ್ಯ. ಎರಡರ ಸ್ಥಾನ ತಾಯಿಯ ಸಪೋರ್ಟ್ಸಿಂದ ಕೂಡ ಸಿಗ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಸಿಗ್ತದೆ. ತಾಯಿಯ ಸಪೋರ್ಟ್ ತುಂಬ ಚೆನ್ನಾಗಿರುತ್ತೆ ಮಿಥುನ ರಾಶಿಯವರಿಗೆ. ಧನಸ್ಥಾನ ಯಾವುದು? ಎರಡರ ಸ್ಥಾನ ಧನಸ್ಥಾನ ಅಂದಾಗ ಅವರಿಗೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ತಾಯಿಯ ಸಂಬಂಧಗಳು, ತಾಯಿಯ ವಿಚಾರದಲ್ಲೂ ಕೂಡ ಅವ್ರಿಗೆ ಒಂದು ಸಾಥ್ ಸಿಗುತ್ತೆ. ಇದಷ್ಟೇ ಸತ್ಯ ಕೂಡ. ನೋಡೋಗಿ ಮಿಥುನ ರಾಶಿಯಲ್ಲಿರ್ತಕ್ಕಂಥ ಒಂದು ಯಾರೇ ಆಗಿರ್ಬೋದು, ತಾಯಿಯ ಸಹಾಯ ಹಸ್ತ ಸಿಗುತ್ತದೆ. ಬುಧನ ತತ್ವ ಆಗಿರೋದ್ರಿಂದ ಮಕ್ಕಳ ತತ್ವ, ತಾಯಿಯವರು ಚೆನ್ನಾಗಿ ಪ್ರೀತಿ ಕೊಡ್ತಕ್ಕಂಥದ್ದಿರುತ್ತೆ. ಅಂದರೆ ಅರ್ಥಾತ್ ನಾನಿಲ್ಲಿ ಧನ ವ್ಯವಸ್ಥೆ ಬಂದಾಗ ತಾಯಿಯ ಸಪೋರ್ಟ್ ಕೂಡ ಸಿಗ್ತಕ್ಕಂಥದ್ದಿರುತ್ತೆ. ಇನ್ನೊಂದು ವಿಶೇಷವಾಗಿ ಇವರಿಗೆ ನಾನು ಹೇಳ್ತಕ್ಕಂಥ ಇವೆಲ್ಲ ಮೂಲಗಳ ಪ್ರಕಾರ ಟೀಚಿಂಗ್ ಜೊತೆಗೆ ಟೀಚಿಂಗ್ is more important. ಅವ್ರ ಜಾತಕಕ್ಕೆ ತುಂಬ ಟೀಚಿಂಗ್ ಪ್ರೊಫೆಷನ್ ಆಗಿ ಬರ್ತಕ್ಕಂಥದ್ದು ಇರುತ್ತೆ. ಮಾತುಗಳು ಫಸ್ಟ್ ಸೊಫೆಸ್ಟಿಕೇಟೆಡ್ ಆಗಿರ್ತಕ್ಕಂಥದ್ದು, ಕ್ಯಾಲ್ಕುಲೇಟಿವ್ ಆಗಿರ್ತಕ್ಕಂಥದ್ದು, ಇವೆಲ್ಲವನ್ನು ತೋರಿಸ್ತದೆ. ನೋಡಿ ಮಿಥುನ ರಾಶಿಯವರ ವ್ಯವಸ್ಥೆ, ಹಣಕಾಸು ಚೆನ್ನಾಗಿ ಬಂದರೂ ಕೂಡ ಉಳಿಯೋದು ಕಷ್ಟ ಅವ್ರ ಹತ್ರ, ಒಮ್ಮೊಮ್ಮೆ ಝೀರೋಕ್ಕೆ ಹೋಗ್ಬಿಡ್ತದೆ. ಎಲ್ಲ ಮೂಲಗಳಿಂದ ದುಡಿದ್ರೂ ಕೂಡ ಅವರಲ್ಲಿ ಖರ್ಚುಗಳ ಪ್ರಮಾಣದ ಜಾಸ್ತಿ ಇರ್ತದೆ.
ಅನ್ನೆಸೆಸರಿ ಕೆಲವೊಮ್ಮೊಮ್ಮೆ ಖರ್ಚುಗಳಾಗ್ತಕ್ಕಂಥದ್ದಿರುತ್ತೆ. ಸೊ ಮಿಥುನ ರಾಶಿಯವರ ಅರ್ಥವ್ಯವಸ್ಥೆ ನಿಗೂಢ ಕಾರ್ಯ ನಿಗೂಢ ಕಾರ್ಯಗಳಲ್ಲಿ ಅಂದರೆ ಅರ್ಥಾತ್ ಇವರ ಈ ಕ್ಷೇತ್ರ ಫಲಗಳಲ್ಲಿ ಮಿಥುನ ರಾಶಿಯವರಿಗೆ ಧನ ವ್ಯವಸ್ಥೆ ಇರ್ತದೆ ಸ್ನೇಹಿತರೆ. ಎಲ್ಲ ಕ್ಷೇತ್ರ ಫಲಗಳನ್ನು ನೋಡ್ಕೊಂಡು ಆರರ ಸ್ಥಾನ, ಎರಡರ ಸ್ಥಾನ ಯಾವುದು ನಿಮಗೆ ಕಟಕ ರಾಶಿ ಬರುತ್ತೆ, ಆರರ ಸ್ಥಾನ ಯಾವುದು ವೃಶ್ಚಿಕ ರಾಶಿ ಬರುತ್ತೆ, ಅದೇ ಹತ್ತರ ಸ್ಥಾನ ಯಾವುದು ಗುರುವಿನ ಸ್ಥಾನ ಬರ್ತದೆ. ಗುರುವಿನ ಸ್ಥಾನ ಅರ್ಥಾತ್ ಮೀನರಾಶಿ. ಚಂದ್ರ ಈ ಒಂದು ಕ್ಷೇತ್ರ ಫಲವನ್ನು ಆಡಳಿತ ಮಾಡ್ತಕ್ಕಂಥದ್ದು ಚಂದ್ರ, ಹಾಗೆ ಕುಜ ಮತ್ತು ಗುರು. ಲಕ್ಷ್ಮೀ ಪುತ್ರರು ಕೂಡ ಆಗ್ತಕ್ಕಂಥದ್ದು ಈ ಮಿಥುನ ರಾಶಿ ಇರುತ್ತದೆ. ಇನ್ನೊಂದು ಸೀಕ್ರೆಟ್ ಆಫ್ ಅಸ್ಟ್ರಾಲಜಿಯಲ್ಲಿ ನೋಡ್ಕೊಂಬಂದಾಗ ಮಿಥುನ ರಾಶಿಯವರಲ್ಲಿ ನೀವು ಕೆಲವೊಂದು ವಿಚಾರಗಳನ್ನು ವಿನಿಮಯ ಅಥವಾ ಅವರ ಹತ್ರ ಏನೋ ಒಂದು ಸಹಾಯಕ್ಕೆ ತಗೊಂಡಾಗ ಅದು ಕೂಡ ಶುಭ ಕಾ ಶುಭವಾಗಿ ಪರಿಣಾಮ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಅದು ಸೆಕೆಂಡರಿ ಲೆವೆಲ್ಗೆ ಹೋಗ್ತೀನಿ, ಅದು ಬೇಡ ಈಗ ಸದ್ಯಕ್ಕೆ. ಇಲ್ಲಿ ಮಿಥುನ ರಾಶಿಯ ವಿಚಾರಕ್ಕೆ ಬಂದಾಗ ಹಣಕಾಸಿನ ವ್ಯವಸ್ಥೆಗಳು ಈ ಒಂದು ಕಾರ್ಯಗಳ ಕ್ಷೇತ್ರಗಳಲ್ಲಿ ನಡೀತದೆ. ನೀವೇ ಆದಂಥ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿರ್ತದೆ. ಭೂಮಿಯ ವಿಚಾರಗಳಲ್ಲಿ ಲಾಭವನ್ನು ತಗೊಳ್ತಕ್ಕಂಥದ್ದು ಇರುತ್ತೆ. ನಾನಾ ಕ್ಯಾಟಗರೀಸ್ ಬರುತ್ತೆ, ನಾನು ಪ್ರಿಸೈಸ್ ಆಗಿ ಇದೇ ಥರ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಈ ಒಂದು ವ್ಯವಸ್ಥೆಯಲ್ಲಿ ನಿಮ್ಮ ಹಣದ ಗುಟ್ಟುಗಳು ಅಡಗಿರ್ತಕ್ಕಂಥದ್ದಿರುತ್ತೆ. ಆ ನಿಟ್ಟಿನಲ್ಲಿ ನೀವು ಹೋದಾಗ ನಿಮಗೆ ಮ್ಯಾಕ್ಸಿಮಮ್ ನಿಮ್ಮ ಒಂದು ಕ್ಷೇತ್ರ ಫಲದಲ್ಲಿ ಹಣಕಾಸಿನ ವ್ಯವಸ್ಥೆ ವೃದ್ಧಿಯಾಗುತ್ತೆ. ಉಳಿಯೋದು ಕಳಿಯೋದು ಸೆಕೆಂಡ್ರಿ ಕ್ವಶನ್. ಆದರೆ ಈ ಕಾರ್ಯಾಚರಣೆಗಳಲ್ಲಿ ಧನಶಕ್ತಿ ಇರ್ತಕ್ಕಂಥದ್ದಿರುತ್ತೆ. ಅಫ್ಕೋರ್ಸ್ ಸೇವಾ ವೃತ್ತಿ ಇವರಿಗೆ ಹೇಳಿ ಮಾಡಿಸಿದಂಥ ಒಂದು ಕಾಲಘಟ್ಟ ಅಂದರೆ ಆ ಒಂದು ಹಣಕಾಸಿನ ವ್ಯವಸ್ಥೆಯಲ್ಲಿ ಸರಿಯಾಗಿರ್ತಕ್ಕಂಥದ್ದಿರುತ್ತೆ. ಇನ್ನು ರಿಸರ್ಚ್ ಮಾಡ್ತಿದ್ದೀರಾ, ಅಫ್ಕೋರ್ಸ್ ರಿಸರ್ಚ್, ಹಾಸ್ಪಿಟಲ್ ಡಾಕ್ಟರ್ಸ್ಗಳು, ನರ್ಸಿಂಗ್ಸ್ಗಳು ಈ ಥರದ್ದೆಲ್ಲ ಮಿಥುನ ರಾಶಿಯಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳನ್ನು ಹಣಕಾಸಿನ ವ್ಯವಸ್ಥೆಯಲ್ಲಿ ತೋರಿಸ್ತಕ್ಕಂಥದ್ದಿರುತ್ತೆ. ಮಿಥುನ ರಾಶಿ ಸೊ ಬುಧನ ತತ್ವ ಆಗಿರೋದ್ರಿಂದ ಇವ್ರಿಗೆ ಈ ಕ್ಷೇತ್ರ ಫಲಗಳನ್ನು ಆಯ್ಕೆ ಮಾಡಿಕೊಂಡಾಗ ಅವ್ರಿಗೆ ಹಣಕಾಸಿನ ವ್ಯವಸ್ಥೆಗಳು ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಸರಿಯಾಗ್ತಾ ಬರ್ತದೆ. ಇದರ ಈ ಕ್ಷೇತ್ರ ಫಲಗಳಲ್ಲಿ ಈ ನಿಟ್ಟಿನಲ್ಲಿ ಏನಾದರೂ ಮಿಥುನ ರಾಶಿಯವರು ಹೋರಾಟ ಮಾಡಿದರೆ, ಅಂದರೆ ಆ ದಾರಿಯಲ್ಲಿ ನಡ್ಕೊಂಬಂದಾಗ ಖಂಡಿತವಾಗಿ ಸಕ್ಸಸ್ ರೇಟ್ ಇರುತ್ತೆ. ಸಾಧ್ಯವಾದಷ್ಟು ಕೂಡ ನೀವು ಆ ನಿಟ್ಟಿನಲ್ಲಿ ಹೋದರೆ ಟೂ ಹಂಡ್ರೆಡ್ ಪರ್ಸೆಂಟ್ ಒಂದು ರಿಸಲ್ಟ್ ಅಂತೂ ಸಿಗ್ತಕ್ಕಂಥದ್ದಿರುತ್ತೆ. ಇನ್ನೊಂದು ಒಂದು ಗುಟ್ಟು ರಹಸ್ಯ ಏನಪ್ಪ, ನೀವು ಸಾಧ್ಯವಾದಷ್ಟು ಚಂದ್ರ ಹಾಗೆ ಗುರು ಮತ್ತು ಕುಜನನ್ನು ಪ್ರಾರ್ಥನೆಯನ್ನು ಮಾಡಿ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ. ಚಂದ್ರ ಮತ್ತು ಗುರು ಮತ್ತು ಕುಜ ಇವೆಲ್ಲ ಕೂಡ ಸಾಧ್ಯವಾದಷ್ಟು ಈ ಗ್ರಹಗಳ ಆರಾಧನೆ, ಈ ಗ್ರಹಗಳ ಒಂದು ತತ್ವಗಳನ್ನು ಇಟ್ಕೊಂಡಾಗ, ಗ್ರಹಗಳ ಮಂತ್ರಗಳನ್ನು ನೀವು ಪಠಣೆ ಮಾಡಿದಾಗ ಜಸ್ಟ್ ನಿಮಗೆ ಏನೋ ಹಣಕಾಸಿನ ವ್ಯವಸ್ಥೆಯಲ್ಲಿ ಒಂದು ದಾರಿಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಈ ಮೂರು ಗ್ರಹಗಳ ಆಡಳಿತ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಾನುಫಲಗಳು ಕೊಡ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನಿಮ್ಮ ಧನಾಕರ್ಷಣೆಗೋಸ್ಕರ ಈ ಮೂರು ಗ್ರಹಗಳ ಒಂದು ಪೂಜೆ ಪುನಸ್ಕಾರಗಳು ಮಾಡ್ತಕ್ಕಂಥ ಕೆಲಸ ಅಥವಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ಚಂದ್ರನ ಮಂತ್ರಗಳು, ಹಾಗೆ ಕುಜನ ಮಂತ್ರಗಳು, ಗುರುವಿನ ಮಂತ್ರಗಳನ್ನು ಆಗಿಂದಾಗೆ ಪಠಣೆ ಮಾಡಿ ಅದನ್ನು ಕಲರ್ ಥೆರಪಿ ಕೂಡ ಯೂಸ್ ಮಾಡ್ತಕ್ಕಂಥದ್ದು ಕೂಡ ನೋಡಿ. ಕಲರ್ ಥೆರಪಿ ಆಗಿ ಯೂಸ್ ಮಾಡ್ಬೋದು. ಅರ್ಥಸ್ಥಾನಗಳು ಅಂತ ನೋಡಿದಾಗ ಅದರ ಕಲರ್ ಥೆರಪಿ ಕೂಡ ತಾವು ಯೂಸ್ ಮಾಡ್ಬೋದು. ಅಂದರೆ ಬಿಳಿ, ಕೆಂಪು, ಹಾಗೆ ಹಳದಿ, ತಿಳಿ ಹಳದಿ ಬಣ್ಣಗಳನ್ನು ಯೂಸ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇವೆಲ್ಲ ಸ್ವಲ್ಪ ಮಟ್ಟಿಗೆ ಧನಾಕರ್ಷಣೆ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸಾಧ್ಯವಾದಷ್ಟು ನೀವು ದುರ್ಗಾ ದೇವತೆ ಹಾಗೆ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಅಫ್ಕೋರ್ಸ್ ನಿಮ್ಮ ಒಂದು ಜೀವನ, ಹಣಕಾಸಿನ ಜೀವನ ಖಂಡಿತವಾಗಿ ಸರಿ ಇರುತ್ತೆ. ಜಲತತ್ವ ಆಗಿರೋದ್ರಿಂದ ಪೊಟೆನ್ಷಿಯಲಿಟಿ ಉಳ್ಕೊಂಬಿಡುತ್ತೆ. ಯಾವಾಗಲೂ ಕೂಡ ತಳ, ನಿಗೂಢದ ತಳ ಅಂದರೆ ಪೊಟೆನ್ಷಿಯಲ್, ಜಲತತ್ವ ಅಂದರೆ ತಳದ ಕೆಳಗಡೆ ನಿಮಗೆ ಹಣದ ವ್ಯವಸ್ಥೆ, ಪೊಟೆನ್ಷಿಯಾಲಿಟಿ ಉಳ್ಕೊಳ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಿಮ್ಮ ಧನ ವ್ಯವಸ್ಥೆ ಕೂಡ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಈ ಕೆಲಸಗಳನ್ನು ಮಾಡ್ಕೊಳ್ಳಿ. ಇದು ಒಂದು ಕಂಪ್ಲೀಟ್ ಚಿತ್ರಣ ನಿಮಗೆ ಒಂದು ಸರಳವಾಗಿ ತೋರಿಸಿದ್ದೇನೆ. ಈ ಕ್ಷೇತ್ರ ಫಲಗಳಲ್ಲಿ ಹೋದಾಗ ಹಣಕಾಸಿನ ವೃದ್ಧಿ ಇರ್ತಕ್ಕಂಥದ್ದು, ಆ ಮ್ಯಾನೇಜ್ಮೆಂಟ್ ಅಂತ ಕೂಡ ಕರೆದು ಅದು ಶುಭವಾಗ್ತಕ್ಕಂಥದ್ದಿರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತ ಕಾಮೆಂಟ್ ಮಾಡಿ. ಇನ್ನಷ್ಟು ವಿಚಾರಗಳಿಗೋಸ್ಕರ ನಾವು ಖಂಡಿತವಾಗಿ ನಿಮಗೋಸ್ಕರ ನಾವು ಕೊಡ್ತಕ್ಕಂಥ ಎಲ್ಲ ಸನ್ಮಾರ್ಗಗಳನ್ನು ನಾವು ಅನುಸರಣೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.